ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೋಡ್ತಾ ಇರೋದು ಇನ್ನೊಂದು ಸುಂದರವಾದ ಮನೆ ಫಾರ್ ಸೇಲಿಗಿದೆ. ಇದ್ರ ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ನಮ್ಮ ಮಹಾಲಕ್ಷ್ಮಿ ಲೇಔಟ್, ಬಂಟರ್ ಭವನ, ಕುಂದವಾಡಕೆರೆ ರೋಡಲ್ಲಿ ಬರೋ ಅಂಥ ಮಹಾಲಕ್ಷ್ಮಿ ಲೇಔಟಲ್ಲಿ ಈ ಮನೆ ಸೇಲಿಗಿದೆ. ಇವಾಗ ನೋಡ್ತಾ ಇರ್ಬೋದು, ಎ ಟು ಝೆಡ್ ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಈಗ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಎ ಟು ಝೆಡ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ಲೀಸ್ ಕಂಟಿನ್ಯೂ ಆಗಿ ವಿಡಿಯೋ ನೋಡಿ, ಓಕೆನಾ? ಇದ್ರ ಎಕ್ಸಾಕ್ಟ್ ಸೈಜ್ ಬಂದ್ಬಿಟ್ಟು ಫ್ರೆಂಡ್ಸ್ ನಿಮಗೆ ಫಾರ್ಟಿ ಬೈ ಫಾರ್ಟಿ ಟೂ ಅಲ್ಲಿ ಕಟ್ಟಿರೋ ಅಂಥ ಮನೆ. ಇದರ ಸೈಟ್ ಬಂದ್ಬಿಟ್ಟು ನಿಮಗೆ ಫಾರ್ಟಿ ಬೈ ಫಾರ್ಟಿ ಸೆವೆನ್ ಬರುತ್ತೆ. ಇದು ಹೇಳ್ಬೇಕಂದ್ರೆ ನಲ್ವತ್ತು ಬೈ ನಲ್ವತ್ತೇಳು ಬರುತ್ತೆ. ನಿಮಗೆ ಮನೆ ಕಟ್ಟಿರೋದು ನಿಮಗೆ ನಲ್ವತ್ತು ಬೈ ನಲ್ವತ್ತೆರಡರಲ್ಲಿ ಕಟ್ಟಿರೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಅದೇ ಥರ ನಿಮಗೆ ನಿಮಗೆ ಈ ಸೈಟು ಸ್ವಲ್ಪ ಕಾಚಿ ಬರುತ್ತೆ. ಕಾಚಿ ಇರೋದ್ರಿಂದ ನಿಮಗೆ ಫಾರ್ಟಿ ಫಾರ್ಟಿ ಸೆವೆನಲ್ಲಿರೋಂಥ ಮನೆ ನಿಮಗೊಂದು ಕನ್ವೀನಿಯೆಂಟಲ್ಲಿ ನಿಮಗೆ ಫಾರ್ಟಿ ಫಾರ್ಟಿ ಟೂ ಅಲ್ಲಿ ಕಟ್ಟಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಈಗ ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಕಾಚಿ ಬರುತ್ತೆ. ಅದೇ ಥರ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನಿಮಗೆ ಒಳಗಡೆ ಹೋಗ್ತಾ ಹೋಗ್ತಾ ಎ ಟು ಝೆಡ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಈಗ ಲೆಫ್ಟ್ ಸೈಡಲ್ಲಿ ನಿಮಗೆ ಸ್ಟೆಪ್ಸ್ಗಳು ಪ್ರೊವೈಡ್ ಮಾಡಿದ್ದಾರೆ. ವಿತ್ ನಿಮಗೆ ಆ ಕಡೆ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಬನ್ನಿ, ನಿಮಗೆ ಫ್ರಂಟ್ ನಾವು ಫ್ರಂಟ್ ಈಗ ನಿಮಗೆ ವ್ಯೂ ತೋರಿಸ್ಕೊಡ್ತಾ ಇದ್ದೀನಿ. ಆರಾಮಾಗಿ ನೀವು ಟೂ ವೀಲರ್ ಪಾರ್ಕಿಂಗ್ ಮಾಡ್ಬೋದು ಕಾರ್ನ. ನೀವು ಕಾರ್ ಮಾತ್ರ ಔಟ್ ಸೈಡಲ್ಲೇ ಪಾರ್ಕಿಂಗ್ ಮಾಡ್ಬೋದು, ಯಾಕಂದರೆ ಸ್ಪೇಸಿಯಸ್ಟಾಗಿ ಜಾಗ ಇದೆ. ಎರಡರಿಂದ ಮೂರು ಕಾ ಎರಡು ಕಾರ್ ಅಂತ ಸಫಿಷಿಯೆಂಟಾಗಿ ನೀವು ಪಾರ್ಕಿಂಗ್ ಮಾಡ್ಬೋದು. ಇಲ್ಲಿ ಮಿನಿಮಮ್ ಮಾತ್ರ ನಿಮಗೆ ಟೂ ವೀಲರ್ ಪಾರ್ಕಿಂಗ್ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು, ಸೈಡಲ್ಲಿ ನಿಮಗೆ ಚಿಕ್ಕದಾಗಿ ಒಂದು ಗಾರ್ಡನ್ ಥರ ಪ್ರೊವೈಡ್ ಮಾಡಿದ್ದಾರೆ. ಮೂರು ಸ್ಟೆಪ್ ಇಲ್ಲಿ ಗಿಡ ಉಣ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಒಳಗಡೆ ಹೋಗ್ತಾ ಇದೆ ಫ್ರೆಂಡ್ಸ್, ಫ್ರಂಟ್ ವ್ಯೂನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಫೇಸಿಂಗ್ ಬಂದ್ಬಿಟ್ಟು ನಿಮಗೆ ನಾರ್ತ್ ಫೇಸಿಂಗಲ್ಲಿ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. Door facing north, west ಫೇಸಿಂಗಲ್ಲಿ site ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತ್ರೀ ಸ್ಟೆಪ್ಸ್ ಇಲ್ಲಿ ಪ ಪ್ರೊವೈಡ್ ಮಾಡಿದ್ದಾರೆ ಸ್ಟೆಪ್ಸ್ನ ವಿತ್ ಗ್ರಾನೈಟ್ಸ್ ಅಂತ. ಒಂದು ಸೇಫ್ಟಿ ಡೋರ್, ಮೆಟಲ್ ಡೋರ್ ನಮಗೆ ಪ್ರೊವೈಡ್ ಮಾಡಿದ್ದಾರೆ. ಹೆವಿ ಇರೋ ಅಂತ ನಿಮಗೆ ಮೆಟಲ್ ಡೋರ್ ಪ್ರೊವೈಡ್ ಮಾಡಿದ್ದಾರೆ. ಟೀಕ್ ವುಡ್ ಡೋರ್ನ ನಿಮಗೆ ತಿಳಿಸ್ಕೊಡ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಟೀಕ್ ವುಡ್ ಡೋರ್ ಡಿಸೈನ್, ಒಂದು ಸುಂದರವಾದ ಅಂತ ಟೀಕ್ ವುಡ್ ಡೋರ್. ಫ್ರಂಟಲ್ಲೇ ನಿಮಗೆ ಒಂದು ಏನಾದರೂ ಹಿಡ್ಕೊಳಕ್ಕೆ ಒಂದು ಸ್ಟಿಪ್ ಸ್ಟ್ಯಾಂಡ್ ಅನ್ಕೊಬೋದು, ಬೇಕಾದ್ರೆ ಏನಾದ್ರು ಹಿಡ್ಕೊಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರಂಟಲ್ಲಿ ನೋಡ್ತಾ ಇರೋದು ಮೇಲ್ಗಡೆ ನಿಮಗೆ ಪಿ ಯು ಸಿ ಲೋವರ್ಸಲ್ಲಿ ಫುಲ್ ಮನೆ ಕವರೇಜ್ ಮಾಡಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಸ್ಪೇಸಿಯಸ್ಟ್ ಆಗಿರೋಂಥ ಹಾಲ್, ಎಷ್ಟು ದೊಡ್ಡದಿದೆ ಅಂದರೆ ಹಾಲು ಅಷ್ಟು ನೋಡ್ತಾ ಇರೋದು ಎಷ್ಟೊಂದು ದೊಡ್ಡದಾಗಿದೆ ಅಂತ. ಸ್ಪೇಸಿಯಸ್ಟ್ ಹಾಲ್. ಸೈಡಲ್ಲೆಲ್ಲ ನಿಮಗೆ ಸೈಡಲ್ಲೆಲ್ಲ ನೋಡ್ತಾ ಇರೋದು ಫುಲ್ ಗ್ಲಾಸ್ ನಿಮಗೆ ಕವರೇಜ್ ಮಾಡಿದ್ದಾರೆ. ಬೆಳಗ್ಗೆಗಂತೂ ಒಂದು ಯೂನಿಕ್ ಡಿಸೈನ್ ಕಾಣಲಿ ಅಂತ ನಿಮಗೆ ಫುಲ್ ಗ್ಲಾಸ್ ಕವರೇಜ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ರಾಡಿಂದ ಕವರ್ ಮಾಡಿ ನಿಮಗೆ ಫುಲ್ ಗ್ಲಾಸ್ ಫಿನಿಶಿಂಗ್ ಮಾಡಿದ್ದಾರೆ. ಒಂದು ಪ್ರೀಮಿಯಂ ಡಿಸೈನ್ ನಿಮಗೆ ಕಾಣ್ತಾ ಇದೆ. ನೋಡ್ತಾ ಇರೋದು ಯಾವ ಥರ ಇದೆ ಅಂತ. ಮೇಲ್ಗಡೆ P V C louvers, front T V unit ದೊಡ್ಡದಾಗಿ ಅಂದರೆ ಭಾಳ ದೊಡ್ಡದಾಗಿದೆ ಹಾಲ್ ಮಾತ್ರ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನಿಮಗೆ ಸ್ಪೇಸ್ ಎಷ್ಟಾಗ ಹಾಲ್ ಕವರ್ ಮಾಡಿ ತೋರಿಸ್ತಾ ಇದ್ದೇನೆ ಯಾವ ಥರ ಇದೆ ಅಂತ ಮನೆ. ನೋಡ್ತಾ ಇದ್ದೀರಲ್ಲ, ಹಾಲ್ ಎಷ್ಟು ಸುಂದರವಾಗಿದೆ. ಹಾಲ್ ಆದ ತಕ್ಷಣ ವಿತ್ ನೀವು ಒಂದು ಡೈನಿಂಗ್ ಹಾಲ್ ಅನ್ಕೊಬೋದು ನೀವು. Dining hall with sink provide ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ವೆಟ್ರಿಫೈಡ್ ಟೈಲ್ಸ್ ಎಲ್ಲ ನೀವು ತಳ ಇರೋದೆಲ್ಲ ವೆಟ್ರಿಫೈಡ್ ಟೈಲ್ಸ್. ಒಂದು dining hall, spacious dining hall with sink with mirror, ಮೇಲ್ಗಡೆ ಸ್ಟೋರೇಜ್ ಥರ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲೇ ನೋಡ್ತಾ ಇರ್ಬೋದು ದೇವ್ರ ಮನೆಯೂ ದೇವ್ರ ಮನೆಯೂ ಕೂಡ ಎಷ್ಟು ಸ್ಪೇಸಿಯಸ್ಟಾಗಿ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸಗಳಿದ್ದಾವೆ. ನೋಡ್ತಾ ಇರ್ಬೋದು, ನಿಮಗೆ ದೇವ್ರ ಮನೆಯೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟಕ್ಕೊಂದು ದೊಡ್ಡದಾಗಿ ಸ್ಪೇಸಿಯಸ್ಟಾಗಿ ಮಾಡಿದ್ದಾರೆ ಅಂತ. With open kitchen ನೋಡ್ತಾ ಇರ್ಬೋದು, ಓಪನ್ ಕಿಚನ್ ಎಷ್ಟು ಸುಂದರವಾಗಿ ನಿಮಗೆ ಕಾಣ್ತಾ ಇದೆ. ಬ್ಲೂ ಕಲರಲ್ಲಿ ಫುಲ್ ನಿಮಗೆ ಓಪನ್ ಕಿಚನ್ ಡಿಸೈನ್ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದೆ. ಸ್ಪೇಸಿಯಸ್ ಓಪನ್ ಕಿಚನ್ ನಿಮಗೆ ವಿತ್ ವಿಂಡೋಸ್ ಪ್ರೊವೈಡ್ ಆಗಿರೋಂಥ ಓಪನ್ ಕಿಚನ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸ್ಪೇಸಿಯಸ್ ಆಗಿದೆ. ಅದೇ ಥರ ವಿತ್ ನಿಮಗೆ ಇಲ್ಲಿ ಓಪನ್ ಕಿಚನ್ ಆದ ತಕ್ಷಣ ಇಲ್ಲಿ ವಿತ್ ಅಟ್ಯಾಚ್ ಬಾತ್ರೂಮ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ. With attach with Indian toilet with sink provide ಮಾಡಿದ್ದಾರೆ. ಬ್ಯಾಕ್ ಸೈಡಲ್ಲಿ ನೀವು ವಾಷಿಂಗ್ ಮಿಷಿನ್ ಪಾಯಿಂಟ್ ಆಗಿರ್ಬೋದು, ಎಲ್ಲ ಇಲ್ಲಿ ಬ್ಯಾಕ್ ಸೈಡಲ್ಲಿ ಸ್ಪೇಸಿಯಸ್ ಆಗಿ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಸ್ಪೇಸಿಯಸ್ ಆಗಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಬೇಕಾದ್ರೆ ಬಟ್ಟೆ ಗಿಟ್ಟೆ ಒಣಗಿಸೋಕ್ಕೋಸ್ಕರ ನಿಮ್ಗೆ ಒಟ್ಟು ಎ ಟು ಝೆಡ್ ಇಲ್ಲಿ ಫೆಸಿಲಿಟಿ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಿಮ್ಗೆ ಒಳಗಡೆ ಹೋಗ್ತಾ ಹೋಗ್ತಾ ನಿಮಗೆ ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ. ನೋಡ್ತಾ ಇರ್ಬೋದು, ಈಗ ನಿಮಗೆ with dining hall with kitchen with ದೇವ್ರ ಮನೆ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ವಿತ್ ಅಟ್ಯಾಚ್ ಬಾತ್ರೂಮ್ ಕೂಡ ತೋರಿಸ್ಕೊಟ್ಟಿದ್ದೀನಿ. ಈಗ ಎರಡು ಎರಡು ನಿಮಗೆ ಬೆಡ್ರೂಮ್ಸ್ ಇದ್ದಾವೆ ಅಕ್ಕಪಕ್ಕ. ನಿಮಗೆ ಬನ್ನಿ, ಫಸ್ಟ್ ವಿತ್ ಬೆಡ್ರೂಮ್ ತೋರಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ವಿತ್ ಕಾಟ್ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, with wardrobes with wardrobes with attach bathroom. ಈ ರೂಮಲ್ಲಿ ನಿಮಗೆ ಅಟ್ಯಾಚ್ ಬಾತ್ರೂಮ್ ವಿತ್ ವಿಂಡೋಸ್, ನಿಮಗೆ ವಿತ್ ವಿಂಡೋಸ್ ಜೊತೆಗೆ ಇಲ್ಲ ನಿಮಗೆ ವಿತ್ ವಿಂಡೋಸ್ ಜೊತೆಗೆ ನಿಮಗೆ ಮೆಶ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ವಿತ್ ಅಟ್ಯಾಚ್ ಬಾತ್ರೂಮ್, ಸ್ಪೇಸ್ ಎಷ್ಟಾಗಿರೋಂಥ ಅಟ್ಯಾಚ್ ಬಾತ್ರೂಮ್ ನೋಡ್ತಾ ಇರ್ಬೋದು. ಈ ವಾಟರ್ ಇದು ಒಂದು ಡೋರ್ ಯಾವ ಥರ ಡಿಸೈನ್ ನೋಡ್ತಾ ಇರ್ಬೋದು. ಈ ವಾರ್ಡ್ರೋಬ್ಸ್ ವಾರ್ಡ್ರೋಬ್ ಥರ ಸೇಮ್ ಡಿಸೈನಲ್ಲಿ ನಿಮಗೆ ಕವರ್ ಮಾಡಿದ್ದಾರೆ. ಡೋರ್ ಕೂಡ ನಿಮಗೆ ಇಲ್ಲಿ ಬಾತ್ರೂಮ್ ಇದೆ ಅಂತ ಗೊತ್ತಾಗೋದಿಲ್ಲ, ಇದು ಕೂಡ ವಾರ್ಡ್ರೋಬ್ ಅನ್ಕೊಬೋದು, ಆ ಥರ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು. ಈಗ ಬನ್ನಿ, ನೆಕ್ಸ್ಟ್ ರೂಮಿಗೆ ಹೋಗಿ ನಿಮಗೆ ತೋರಿಸ್ಕೊಂತ ಹೋಗ್ತೀನಿ. ನೆಕ್ಸ್ಟ್ ರೂಮಲ್ಲಿ ಹೋಗ್ತಾ ಇದ್ದೀವಿ. ಇದು ಎಕ್ಸಾಕ್ಟ್ ಫ್ರೆಂಡ್ಸ್ ಮಹಾಲಕ್ಷ್ಮಿ ಲೇಔಟಲ್ಲಿ ಬರುತ್ತೆ. ನಲ್ವತ್ತು ನಲ್ವತ್ತೆರಡರಲ್ಲಿ ಕಟ್ಟಿರೋಂಥ ಮನೆ. ನೋಡ್ತಾ ಇರ್ಬೋದು, ಸೆಕೆಂಡ್ ಬೆಡ್ರೂಮ್ ನೋಡ್ತಾ ಇರ್ಬೋದು ಎಷ್ಟು ಸ್ಪೇಸ್ ಎಷ್ಟಾಗಿದೆ ಅಂತ. Second bedroom with windows provide ಮಾಡಿದ್ದಾರೆ. ನೋಡ್ತಾ ಇದ್ರಲ್ಲ ಎಷ್ಟು ಸ್ಪೇಸಸ್ ಆಗಿದೆ. ಎಲ್ಲ ಎಲ್ಲ ನಿಮಗೆ ಸ್ವಿಚಸ್ ಯೂಸ್ ಮಾಡಿರೋಂಥದ್ದು ಜಿ ಎಮ್ ಸ್ವಿಚಸ್ ಯೂಸ್ ಮಾಡಿದ್ದಾರೆ. ಆಲ್ಮೋಸ್ಟ್ ನೋಡ್ತಾ ಇಲ್ಲ ಫ್ರೆಂಡ್ಸ್, ಗ್ರೌಂಡ್ ಫ್ಲೋರ್ ಇರೋಂಥ ಟೂ ಬಿ ಎಚ್ ಕೆ ಮನೆ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈಗ ಬನ್ನಿ, ಫಸ್ಟ್ ಫ್ಲೋರಲ್ಲಿ ನಿಮಗೆ ಟೂ ರೂಮ್ಸ್ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಮೇಲ್ಗಡೆ ಹೋಗಿ ನಿಮಗೆ ಎ ಟು ಝೆಡ್ ತಿಳಿಸ್ಕೊಡ್ತೀನಿ. ಅದೇ ಥರ ನಿಮಗೆ ಮ್ಯಾ ಹೊರಗಡೆ ಔಟ್ ಸೈಡಲ್ಲಿ ಗಾರ್ಡನ್ ಕಡೆ ಚಿಕ್ಕದಾಗಿ ಪ್ರೊವೈಡ್ ಮಾಡಿದ್ದಾರೆ, ಅದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ನೋಡ್ತಾ ಇರ್ಬೋದು, ಈಗ ಔಟ್ ಸೈಡಲ್ಲಿ ಬರ್ತಾ ಇದ್ದೀವಿ. ಇಲ್ಲಿ ನಿಮಗೆ ಲೆಫ್ಟ್ ಸೈಡಲ್ಲಿ ಗೇಟ್ ಪ್ರೊವೈಡ್ ಮಾಡಿದಾರಲ್ಲ, ನೋಡಿ ತೋರಿಸ್ಕೊಡ್ತೀನಿ ಬನ್ನಿ. ಇದು ಒಳಗೆ ಹೋಗೋ ದಾರಿ. ಅದೇ ಥರ ಇಲ್ಲೇ ಲೆಫ್ಟ್ ಸೈಡಲ್ಲಿ ನಿಮಗೆ ಗ್ರೇಟ್ ಗೇಟ್ ಪ್ರೊವೈಡ್ ಮಾಡಿದ್ದಾರೆ. ಮೇಲ್ಗಡೆ ಹೋಗೋವಂಥದ್ದು ಗೇಟ್ ಕೂಡ ಮೇಲ್ಗಡೆ ಹೋಗ್ಬೋದು. ಈ ಕಡೆ ನಿಮಗೆ ಡೌನಲ್ಲಿ ಬಂದರೆ ನಿಮಗೆ ಇಲ್ಲಿ ಸಿಲಿಂಡರ್ ಪಾಯಿಂಟ್ ಪ್ರೊವೈಡ್ ಮಾಡಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿತ್ ಸಿಲಿಂಡರ್ ಪಾಯಿಂಟ್, ಇದು ಸಿಲಿಂಡರ್ ಪಾಯಿಂಟ್. ಅದೇ ಚಿಕ್ಕದಾಗಿ ನಿಮಗೆ ಗಾರ್ಡನ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರೋದು ಯಾವ ಥರ ನಿಮಗೆ ಸ್ಪೇಸ್ ಎಷ್ಟಾಗಿರೋಂಥ ಚಿಕ್ಕ ಗಾರ್ಡನ್, ಎಷ್ಟು ಚೆನ್ನಾಗಿರೋಂಥ ಗಾರ್ಡನ್ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಈಗ ಬನ್ನಿ, ಈಗ ಫಸ್ಟ್ ಫ್ಲೋರಿಗೆ ಹೋಗಿ ನಿಮಗೆ ತೋರಿಸ್ಕೊಡ್ತೀನಿ ಇನ್ಫಾರ್ಮೇಷನ್ನ.
ಈಗ ಫ್ರೆಂಡ್ಸ್, ಇಲ್ಲಿ ಎರಡು ಕಡೆ ಸ್ಟೆಪ್ ಪ್ರೊವೈಡ್ ಮಾಡಿದ್ದಾರೆ. ಇದು ಏನಕ್ಕೆ ಅಂತ ನಿಮಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಫಸ್ಟ್ ಇಲ್ಲಿಗೆ ಹೋಗೋಣ. ಈಗ ಫ್ರೆಂಡ್ಸ್, ಬಂದಿದ್ದೀವಿ ಈಗ ಫಸ್ಟ್ ಫ್ಲೋರಿಗೆ. ಫಸ್ಟ್ ಫ್ಲೋರಲ್ಲಿ ಬಂದ ತಕ್ಷಣ ನೋಡ್ತಾ ಇರೋದು ಯಾವ ಥರ ಇದೆ ಅಂತ. ಒಂದು ಯೂಟಿಲಿಟಿ ಅನ್ಕೊಬೋದು ನೀವು, ಅಷ್ಟು ಸ್ಪೇಸಿಯಸ್ ಆಗಿ. ಯಾಕಂದ್ರೆ ಮೇಲೆ ಆರ್ ಸಿ ಸಿ ಕವರ್ ಆಗಿದೆಯಲ್ಲ ಯುಟಿಲಿಟಿ, ಆರಾಮಾಗಿ ಇಲ್ಲಿ ಕುಂದಿರ್ಬೋದು, ನೋಡ್ತಾ ಇರ್ಬೋದು. ಈಗ ಇಲ್ಲೇ ಫಸ್ಟಲ್ಲಿ ನಿಮಗೆ ಮತ್ತೆ ಅಟ್ಯಾಚ್ ಬಾತ್ರೂಮ್ ಔಟ್ ಸೈಡಲ್ಲೇ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಸ್ಪೇಸ್ ಆಗಿ ಸ್ಪೇಸಿಯಸ್ ಆಗಿರೋಂಥ ಆರ್ ಸಿ ಸಿ ವಿತ್ ಎರಡು ರೂಮ್ ಇಲ್ಲೇ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು. ಬನ್ನಿ ಒಳಗಡೆ ಹೋಗಿ ತೋರಿಸ್ಕೊಡ್ತೀನಿ ನಿಮಗೆ. ನೋಡ್ತಾ ಇರ್ಬೋದು ರೂಮ್ ಯಾವ ಥರ ಇದೆ ಅಂತ. ಸ್ಪೇಸಿಯಸ್ ಆಗಿರೋಂಥ ದೊಡ್ಡ ದೊಡ್ಡ ರೂಮ್ನ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಸ್ಪೇಸಿಯಸ್ ಆಗಿರೋ ಅಂತ. ನಿಮಗೆ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ನಿಮಗೆ ಎರಡು ರೂಮ್ ಕವರೇಜ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಇದು ಎಷ್ಟು ದೊಡ್ಡದಾಗಿದೆ ರೂಮ್ ವಿತ್ ವಿಂಡೋಸ್ ಎಲ್ಲ ಎ ಟು ಝೆಡ್ ಏನೇನು ರಿಕ್ವೈರ್ಮೆಂಟ್ ಇದೆ ಎಲ್ಲ ಈ ಮನೆ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿದ್ರಲ್ಲ ಫ್ರೆಂಡ್ಸ್, ಆಲ್ಮೋಸ್ಟ್ ಈ ಮನೆ ಎಲ್ಲ ಕವರ್ ಮಾಡಿದ್ದೀನಿ. ವಿತ್ ಈ ಮನೆಗೆ ಸೋಲಾರ್ ಇದೆ, ವಿತ್ ಬೋರ್ ಇದೆ, with sump A to Z facility ಇರೋ ಅಂಥ ಮನೆ ತೋರಿಸ್ಕೊಟ್ಟಿರೋದು ನಾನು. ಈಗ ನೋಡ್ತಾ ಇದ್ರಲ್ಲ, ಎರಡು ರೂಮಿಂದ ನಿಮಗೆ ಪ್ರೊವೈಡ್ ಮಾಡಿರೋ ತೋರಿಸ್ಕೊಡ್ತೀನಿ. ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಇದೆ ಯುಟಿಲಿಟಿ ಯುಟಿಲಿಟಿ ಏರಿಯಾ. ಅದೇ ಥರ ನಿಮಗೆ ಗ್ರೌಂಡ್ ಫ್ಲೋರ್ ಹೋದರೆ ನಿಮಗೆ two B H K house ಕೂಡ ಕಂಪ್ಲೀಟ್ ಮಾಡಿ ತೋರಿಸಿದ್ದೀನಿ. ಮೇಲ್ಗಡೆ ಹೋದಾಗ ನಿಮಗೆ ಆ ಕಡೆ ಸ್ಟೆಪ್ಸ್ ಇದೆ ನೋಡಿ, ತೋರಿಸ್ಕೊಡ್ತಾ ಇದ್ದೀನಲ್ಲ. ಈಗ ಬನ್ನಿ, ಆ ಕಡೆ ಸ್ಟೆಪ್ಪಲ್ಲಿ ಏನು ಮಾಡಿದ್ದಾರೆ ಸೇಮ್ ಅದೇ ಥರ ನಿಮಗೆ solar point with Sintex provide ಮಾಡಿದ್ದಾರೆ. ಬನ್ನಿ ತೋರಿಸ್ಕೊಡ್ತೇನೆ ಅದು ಕೂಡ. ಫ್ರೆಂಡ್ಸ್, ಈಗ ನೋಡ್ತಾ ಇರೋದು ಈಗ ಫುಲ್ ಮೇಲ್ಗಡೆ ಬಂದಿದ್ದೀನಿ. ನೋಡ್ತಾ ಇರೋದು ಯಾವ ಥರ ಇದೆ ಅಂತ. ವಿತ್ ಸೋಲಾರ್ ಪಾಯಿಂಟ್, ಅದ್ರ ಮೇಲ್ಗಡೆ ಸಿಂಟ್ಯಾಕ್ಸ್ ಪ್ರೊವೈಡ್ ಮಾಡ್ತಾ ಇರೋದು. ನಿಮಗೆ ಔಟ್ ಸೈಡಿಂದ ವ್ಯೂ ತೋರಿಸ್ತಾ ಇದೀನಿ ನೋಡ್ರಿ. ಮನೆ ಹಿಂದ್ಗಡೆ ಎಲ್ಲ ಮನೆಗಳೆಲ್ಲ ಆಗಿದೆ ಸರೌಂಡಿಂಗು, ಪಕ್ಕದಲ್ಲೂ ಕೂಡ ಮನೆ ಆಗಿದೆ. ಫ್ರಂಟ್ ವ್ಯೂ ಒಂದು ಒಳ್ಳೆ ಏರಿಯಾದಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ನಿಮಗೆ ಮನೆ ತೋರಿಸ್ಕೊಟ್ಟಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಬಂದು ವಿಸಿಟ್ ಮಾಡಿ. ಈ ಪ್ರೈಸ್ ರಿಲೇಟೆಡ್ ಎಲ್ಲ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.